Hi friends, welcome to my channel. ನನ್ನ ಎರಡನೇ ಮಗಳದ್ದು ಬರ್ತಡೇ ಇತ್ತು, ಸೊ ಅದಕ್ಕಾಗಿ ಹ್ಯಾಪಿ ಬರ್ಡೇ ಸೋನಿ ಅಂತ. ಇದು ನಂದು ಹಳ್ಳಿ ಒಳಗಡೆ ಇರುವಂಥ ಮನೆ. ನಾವು ಅಲ್ಲಿ ಕೂಡ ಒಂದು ಸಲ ಸೆಲೆಬ್ರೇಟ್ ಮಾಡಿದ್ವಿ ನನ್ನ ಮಗಳದ್ದು. ಆಮೇಲೆ ಬೆಂಗಳೂರಲ್ಲಿ ಕೂಡ ಒಂದು ಸಲ ಇದನ್ನು ನಾವೇ ರೆಡಿ ಮಾಡಿದ್ವಿ ನೋಡಿರಿ. ಹ್ಯಾಪಿ ಬರ್ತ್ಡೇ ಅಂತ ಬಲೂನೆಲ್ಲ ಕಟ್ಟಿ ನೋ ಈ ಥರ ಕೇಕ್ ತರಿಸಿದ್ವಿ. ಮತ್ತು ನಾವು ಯಾವ ಥರ ರೆಡಿ ಆದ್ವಿ ಅಂತ ಹೇಳ್ತೀನಿ. ನಾವು ಸಿಂಪಲ್ಲಾಗಿ ನಾ ರೆಡಿಯಾಗಿದ್ದೆ, ಅವಳನ್ನ ಸ್ವಲ್ಪ ಗ್ರ್ಯಾಂಡಾಗಿ ರೆಡಿ ಮಾಡಿದ್ದೆ. ಈಗ ಬಲೂನನ್ನು ಡೆಕೋರೇಷನ್ನ ಯಾವ ಥರ ರೆಡಿ ಮಾಡಿದ್ವಿ ಅಂಥೇಳಿ ನಾನು ನಿಮಗಿಲ್ಲಿ ಹೇಳ್ತೀನಿ ನೋಡಿರಿ. ನಾನು ಹಳ್ಳಿ ಮನೆ ಅಂತಂದರೆ ನನಗೆ ಭಾಳ ಖುಷಿ. ಯಾಕಂತಂದ್ರೆ ಅಲ್ಲಿ ಅಷ್ಟು ಗಲಾಟೆ ಇರೋದಿಲ್ಲ, ಯಾವುದೇ ರೀತಿ ತೊಂದರೆ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನನಗೆ ಹಳ್ಳಿ ಮನೆ ಅಂದ್ರೆ ಭಾಳ ಇಷ್ಟ ನೋಡಿರಿ. ನಮ್ಮ ಹಳ್ಳಿ ಮನೆ ಅಂತಂದ್ರೆ ಕಟ್ಟಿಗೆ ಮನೆ ಐತಿ. ಬೇವಿನ ಕಟ್ಟಿಗೆಯಿಂದ ನಮ್ಮ ತಂದೆಯವರು, ಕಾಕ ಮತ್ತು ಅವರೆಲ್ಲ ಸೇರಿ ಕಟ್ಸಿದಂಥ ಮನೆ. ಸೊ ನಾವು ಅಲ್ಲೇ ಕಟ್ಟಿ ಒಳಗೆ ಕಟ್ಟಿ ಅಂತೇಳಿ ಮಾಡ್ಕೊಂಡಿರ್ತೀವಿ. ಅಲ್ಲೇ ನಾವು ಬಲೂನನ್ನು ಕಟ್ಟಿ ನನ್ನ ಎರಡನೇ ಮಗಳದ್ದು ಬರ್ತಡೇನ ಸೆಲೆಬ್ರೇಟ್ ಮಾಡ್ಬೇಕಂತ ಹೇಳಿ ರೆಡಿ ಮಾಡತ್ತಿದ್ವಿ. ಇವರು ಹಾಕ್ತಿರೋರು, ಲೈಟ್ ಹಾಕ್ತಿರೋರು ನಮ್ಮ ಕಾಕ, ಕೆಳಗಡೆ ನಿಂತಿರೋರು ನಮ್ಮಪ್ಪ. ಅಂದರೆ ಹಳ್ಳಿ ಒಳಗೆ ಇದೇ ಥರ ಇರ್ತಾರೆ ಅವರು. ಡ್ರೆಸ್ ಮಾಡ್ಕೋಬೇಕು ಆ ಥರ ಈ ಥರ ಎಲ್ಲ ಇರಲ್ಲ ಹಳ್ಳಿ ಜನ. ಸೊ ಅದಕ್ಕೋಸ್ಕರ ನಾವು ಬರ್ತಡೇಗೆ ಸ್ವಲ್ಪ ಪಕ್ಕದ ಮನೆಯವ್ರನ್ನೂ ಕೂಡ ನಾವು ಬರ್ತಡೇಗೆ ಕರೆದಿದ್ವಿ. ಹಳ್ಳಿ ಒಳಗೆ ಬರ್ತಡೇನ ಯಾವ ರೀತಿ ಮಾಡ್ಬೇಕಂತ ಹೇಳಿ ಐಡಿಯಾ ಇರೋದಿಲ್ಲ. ಜಸ್ಟ್ ಒಂದು ಕೇಕ್ ತಂದು ಕಟ್ ಮಾಡಿಸ್ಬಿಟ್ರೆ ಅದು ಬರ್ತಡೇ ಅಂತ ಹೇಳಿ ಆ ಥರದ್ದು ಮಾಡಿದರು. ಇಲ್ಲಿ ಆರತಿ ಮಾಡೋದು ಈ ಥರದ್ದು ಆ ಥರದ್ದೆಲ್ಲ ಅವರಿಗೆ ಗೊತ್ತಿರಲಿಲ್ಲ. ಸೊ ನಮ್ಮ ತಾಯಿ ಆದವ್ರು ಮಾಡ್ತಿದ್ರು, ನಮ್ಮಪ್ಪ ಕೆಳಗೆ ನಿಂತ್ಕೊಂಡು ಅದನ್ನು ನೋಡಿ ನಗ್ತಾಯಿದ್ರು. ಈಕಿನ ಬರ್ತಡೇಗೆ ಅಂಥೇಳಿ ನಮ್ಮ ತಂದೆ ತಾಯಿಯವರು ಒಂದು ತೊಲೆ ಬಳೆ ಮಾಡಿಸಿದ್ರು. ಅದ್ರ ಫೋಟೋನು ನಾನು ನಿಮಗೆ ನೆಕ್ಸ್ಟ್ ಹಾಕ್ತೀನಂತ. ಅದನ್ನು ನಮ್ಮ ಕಾಕ ಆಕಿ ಕೈಗೆ, ನನ್ನ ಮಗಳ ಕೈಗೆ ಹಾಕ್ತಾಯಿದ್ರು ನೋಡಿರಿ. ಆಕಿ ಹಾಕಿಸ್ಕೊಳತಿರ್ಲಿಲ್ಲ, ನನ್ನ ಕಡೆ ಬೇಡ ಬೇಡ ಅಂತ ನನ್ನ ಕಡೆ ಬರ್ತಾಯಿದ್ಲು. ಆ ಬಳೆ ಫೋಟೋನು ಈಗ ತೋರಿಸ್ತೀನಿ. ಇದು ಪ್ಯೂರ್ ಗೋಲ್ಡ್ ಅವರು ಮಾಡಿಸಿದ್ರು. ಯಾಕಂತಂದ್ರೆ ಇವಾಗೆಲ್ಲ ಅವ್ರ ಮುಂದೆ ಡಿಸೈನ್ ಯಾವ ಥರ ಕೇಳ್ತಾರೆ ಅನ್ನೋದು ನಮಗೆ ಐಡಿಯಾ ಇರೋದಿಲ್ಲ. ಸೊ ಅದಕ್ಕೋಸ್ಕರ ನಾನು ಅವ್ರಿಗೆ ಯಾವ ಥರ ಮುಂದೆ ಡಿಸೈನ್ ಬೇಕೋ ಅವ್ರು ಮಾಡಿಸ್ಕೊಳ್ಳಿ. ನಮ್ಮ ಮನೆ ಪಕ್ಕದವ್ರ ಮಕ್ಕಳು ಮತ್ತು ನಮ್ಮ ಕಾಕನ ಮಕ್ಕಳು ಎಲ್ಲರೂ ಭಾಳ ಜೋರಾಗಿ ಬರ್ತಡೇ ಅಂತೇಳಿ ಚಾಲು ಮಾಡಿದ್ರು. ಇಲ್ಲಿ ನೋಡ್ರಿ ಹೆಂಗೆ ಆಟ ಆಡತ್ತ ಹುಡುಗರು. ಸ್ಪ್ರೇ ತಂದಿತ್ತು, ಅದನ್ನೆಲ್ಲ ತಾವು ಹೊಡ್ಕೊಂಡ್ಬಿಟ್ರು. ಇದನ್ನು ಬೆಂಗಳೂರೊಳಗೆ ಮಾಡಿಸಿದಂಥ ಡೆಕೋರೇಷನ್. ಅದನ್ನು ಯಾವ ರೀತಿ ಮಾಡಿದ್ರು ನೋಡೋಣ. ಅದು ಬೇಕಾದ್ರೆ ನಾನು ನಿಮ್ಗೆ ಕಾಂಟ್ಯಾಕ್ಟ್ ನಂಬರನ್ನು ಹಾಕಿರ್ತೀನಂತ. ಭಾಳ ಚೆನ್ನಾಗಿ ಮಾಡಿಕೊಡ್ತಾರೆ ಮತ್ತು ಕಡಿಮೆ ದುಡ್ಡೊಳಗೆ ಮಾಡಿಕೊಡ್ತಾರೆ. ಇದು ಸುಮಾ ಇವೆಂಟ್ಸ್ ಅಂತೇಳಿ ನೀವು ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ನಿಮ್ಗೆ ಸಿಗುತ್ತೆ. ಸೊ ನಾವು ಮನಸ್ವಿ ಅಂದರೆ ನನ್ನ ಮೊದಲೇ ಮಗಳು ಬರ್ತಡೇಕ್ಕೂ ಇವ್ರನ್ನ ಕರೆಸಿದ್ವಿ, ಇವಾಗಲೂ ಕೂಡ ಇವ್ರನ್ನ ಕರೆಸಿದ್ವಿ. ನೋಡಿರಿ ಯಾವ ಥರ ಡೆಕೋರೇಷನ್ ಮಾಡಿದ್ರು ಅಂತೇಳಿ. ಬೇಗ ಬೇಗ ನೀವು ಯಾವ ಟೈಮಿಗೆ ಹೇಳ್ತೀರೋ ಆ ಟೈಮಿಗೆ ಬಂದು ಅವ್ರು ನಿಮಗೆ ಬೇಗ ಬೇಗ ಮಾಡಿಕೊಟ್ಟು ಹೋಗ್ತಾರೆ. ಇದು ನಮ್ಮ ಬೆಂಗಳೂರೊಳಗಿರುವಂಥ ಪೊಲೀಸ್ ಕ್ವಾರ್ಟರ್ಸು. ಇದನ್ನು ಒಂದಿನ ನಾನು ನಂದು ಹೋಮ್ ಟೂರ್ ಅಂತ ಮಾಡ್ತೀನಿ ನೆಕ್ಸ್ಟ್ ಯಾವಾಗಾದರೂ ಟೈಮ್ ಸಿಕ್ಕಾಗ. ಸೊ ಇವಾಗ ಇದನ್ನು ಬರ್ತಡೇದು ನೋಡೋಣ ಅಂತ ಯಾವ ರೀತಿ ಮಾಡಿದರು ಅಂತ ಹೇಳಿ. ಹಸ್ಬೆಂಡ್ ಕೂಡ ಅವ್ರ ಫ್ರೆಂಡ್ಸನ್ನು ಇನ್ವೈಟ್ ಮಾಡಿದರು ಬರ್ತಡೇಗೆ. ಯಾಕಂತಂದರೆ ಇದು ಫಸ್ಟ್ ಬರ್ತಡೇ ಆಕಿದ್ದು, ನಂದು ಎರಡನೇ ಮಗಳದ್ದು ಫಸ್ಟ್ ಬರ್ತಡೇ. ಸೊ ಅದಕ್ಕೋಸ್ಕರ ಸ್ವಲ್ಪ ಸ್ವಲ್ಪ ಮಂದಿನ ಸೆಲೆಬ್ರೇಟ್ ಮಾಡಿದ್ವಿ. ಇದು ನಮ್ಮ ಫ್ಯಾಮ್ಲಿ ನೋಡಿರಿ, ಅತ್ತೆ, ಮಾವ, ಹಸ್ಬೆಂಡು, ನಾನು ಮತ್ತು ನಮ್ಮ ಹಸ್ಬೆಂಡ್ ಅವರ ತಂಗಿ ಅಂಥೇಳಿ. ಇದು ಬರ್ತ್ಡೇ ಕೇಕು.
ಈ ಥರ ಮಾಡಿದ್ವಿ. ಮತ್ತು ನಾವು ಈ ಥರ ರೆಡಿಯಾಗಿದ್ವಿ. ಅವಳನ್ನು ಕೂಡ ಪೂರ್ತಿ ಜೋರಾಗಿ ರೆಡಿ ಮಾಡಿದ್ವಿ. ನನ್ನ ಮೊದಲನೇ ಮಗಳಂತೂ ಭಾಳ ಓಡಾಡತ್ಬಿಟ್ಟಿದ್ಲು. ಇಷ್ಟು ಜನ ಮಂದಿನ ನಾವು ಬರ್ತಡೇಕಂತೇಳಿ ಕರೆದಿದ್ವಿ. ನಮ್ಮ ಆಂಟಿ ಕೂಡ ಆಕೆಗೆ ಗಿಫ್ಟ್ ಕೊಟ್ಟರು, ಚೈನಾ ಮತ್ತು ಬೆಳ್ಳಿ ಪ್ಲೇಟು ಅದೆಲ್ಲ ಗಿಫ್ಟ್ ಕೊಟ್ಟರು. ನಾವು ಫೈನಲಾಗಿ ಕೇಕ್ ಕಟ್ ಮಾಡಿ ಅವಳಿಗೂ ತಿನ್ನಿಸಿದ್ವಿ. ಅವಳಿಗೆ ಕೇಕ್ ಭಾಳ ಇಷ್ಟ ಆಯ್ತು ಅನ್ಸುತ್ತೆ. ನೋಡಿರಿ ಹೆಂಗೆ ತಿಂತಾಳೆ ಕೇಕ್. ಅವರಪ್ಪ ತಿನ್ನಿಸಿದ್ರು ತಿಂದ್ಲು, ನಾನು ತಿನ್ನಿಸಿದ್ರು ತಿಂದ್ಲು, ಬೇರೆ ಯಾರಾದರೂ ತಿನ್ನಿಸಿದ್ರು ತಿಂದ್ಲು. ಯಾಕೋ ಅಷ್ಟು ಇಷ್ಟ ಆಯ್ತೇನೋ ಅವಳಿಗೆ ಕೇಕ್, ಗೊತ್ತಿಲ್ಲ. ಆ ಥರ ಕ್ಯೂಟ್ ಕ್ಯೂಟಾಗಿ ಕಾಣಿಸ್ತಿದ್ಲು, ಚಬ್ಬಿ ಚಬ್ಬಿಯಾಗಿ ತುಂಬ ಇಷ್ಟ ಆಯ್ತು ಆಕೆಗೂ. ನೋಡಿರಿ. ಮತ್ತು ನಮ್ಮ ಹಸ್ಬೆಂಡ್ ಅವ್ರ ಆಫೀಸಿಂದ ಕೂಡ ಜನ ಕರೆಸಿ ಬಂದಿದ್ದರು. ಅವರಿಗೆಲ್ಲ ನಾವು ಮನೇಲೇ ಊಟ ಮಾಡಿದ್ವಿ. ಊಟ ಮಾಡಿಕೊಂಡು ಆಮೇಲೆ ಹೋದರು. ಅವ್ರ ಮಕ್ಕಳನ್ನು ಕೂಡ ಅವರು ಕರ್ಕೊಂಡು ಬಂದಿದ್ದರು ನಮ್ಮ ಮನೇಲಿ ಆಟ ಆಡೋಕ್ಕಂತ. ನಾವು ಹೊರಗಡೆ ಎಲ್ಲ ಸೆಲೆಬ್ರೇಟ್ ಮಾಡಲಿಲ್ಲ, ಮನೇಲೇ ಚಿಕ್ಕದಾಗಿ ಆಮೇಲೆ ಚೆನ್ನಾಗಿ ಕಾಣಿಸ್ಬೇಕಂತ ಮನೇಲೇ ಇದೊಂಥರ ಡೆಕೋರೇಷನ್ದವ್ರನ್ನ ಕರೆಸ್ಬಿಟ್ಟು ಮನೆಯೊಳಗೆ ಮಾಡಿದ್ವಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. Thank you.